ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ಲೇಖನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ, ಇದೀಗ ಪೋಸ್ಟ್ ಆಫೀಸ್ ರೂಪಾಯಿ 30,000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಇಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಅಧಿಸೂಚನೆಯನ್ನು ಇಲ್ಲಿ ಸರ್ಕಾರ ಇಲ್ಲಿ ಅಧಿಸೂಚನೆಯನ್ನು ಹೊರಡಿಸಿದೆ. ಹಾಗಾದರೆ ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನ ಒಂದು ಚಾನಲನ್ನು. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್. ಇವತ್ತಿನ ಕಾಲದಲ್ಲಿ ಗೌರ್ಮೆಂಟ್ ಜಾಬ್ಸ್ಗಳು ಸಿಗೋದು ತುಂಬ ಕಷ್ಟ ಆಗಿದೆ. ಹಾಗಾಗಿ ಇಂತಹ ಸುವರ್ಣ ಅವಕಾಶವನ್ನು ಮಿಸ್ ಮಾಡಬೇಡಿ. ನಿಮಗೆ ತಿಳಿದೇ ಇರ್ಬೋದು, ನಾವು ಯಾವುದೇ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಮ್ಮಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಹುಟ್ಟುಕೊಳ್ತಾವೆ. ಅವು ಏನೆಲ್ಲ ಅನ್ನೋದು ನೋಡೋಣ ಬನ್ನಿ. ನೋಡಿ, ಒಟ್ಟು ಎಷ್ಟು ಹುದ್ದೆಗಳಿವೆ, ಹಾಗಾದರೆ ಪೋಸ್ಟ್ ಆಫೀಸಲ್ಲಿ ಟೋಟಲ್ ಆಗಿ ಎಷ್ಟು ವೇತನ ಇರುತ್ತೆ, ವಿದ್ಯಾರ್ಹತೆ ಏನಾಗಿರಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಹೇಳಿಕೊಡ್ತಾ ಇದ್ದೇನೆ ಬನ್ನಿ. ನಿಮ್ಮೆಲ್ಲ ಈ ಮೇಲಿನ ಪ್ರಶ್ನೆಗಳಿಗೆ ನಿಮ್ಗಂತಲೇ ಈ ಕೆಳಗಡೆ ನಾನು ಸಂಪೂರ್ಣ ವಿವರವಾಗಿ ಮಾಹಿತಿ ನೀಡ್ತಾ ಇದ್ದೇನೆ. ಎಲ್ಲ ಅಭ್ಯರ್ಥಿಗಳು ಲೇಖನ ಕೊನೆವರೆಗೂ ಓದಿ. ನೋಡಿ, ಪೋಸ್ಟ್ ಆಫೀಸ್ MTS ನೇಮಕಾತಿ 2024, Post Office MTS Recruitment 2024. ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರ ಈ ಕೆಳಗಿನಂತಿದೆ. ಎಲ್ಲ ಅಭ್ಯರ್ಥಿಗಳು ಈ ಲೇಖನ ಕೊನೆವರೆಗೂ ಓದಿ. ಬನ್ನಿ, ನೇಮಕಾತಿ ಸಂಸ್ಥೆಯ ಹೆಸರೇನಪ್ಪ ಅಂದರೆ, ಈ ಭಾರತೀಯ ಅಂಚೆ ಇಲಾಖೆ ವತಿಯಿಂದ ಈ ಪೋಸ್ಟ್ ಆಫೀಸ್ ಹುದ್ದೆಗಳಿಗೆ ಆಹ್ವಾನ ನೀಡುತ್ತೆ. ಹುದ್ದೆ ಹೆಸರು ಏನಪ್ಪ ಅಂದರೆ MTS ಹುದ್ದೆ ಹಾಗೂ ಇತರ ಹುದ್ದೆಗಳು ಕೂಡ ಅದ್ರ ಒಳಗಡೆ ಬರುತ್ತೆ. ಒಟ್ಟು ಎಷ್ಟು ಹುದ್ದೆಗಳು ಅಂದರೆ ಮಿನಿಮಮ್ 30,000, 30,000ಕ್ಕೂ ಅಧಿಕ ಹುದ್ದೆಗಳು ಇಲ್ಲಿ ಖಾಲಿ ಇವೆ. ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ ಜನರಲ್ ಹಾಗೂ OBC ಮತ್ತು EWS ಇಂತಹ ಅಭ್ಯರ್ಥಿಗಳಿಗೆ ರೂಪಾಯಿ 100 ಇರುತ್ತೆ. SC ಮತ್ತು ST ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ಹಣ UPI ಮೂಲಕ ನೀವು ಪಾವತಿ ಮಾಡಬೇಕಾಗುತ್ತೆ. ಆನ್ಲೈನ್ ಪೇಮೆಂಟ್ ಇರುತ್ತೆ. ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸುವ ಒಂದು ಪ್ರಮುಖ ದಿನಾಂಕ ಯಾವುದು ಅಂದರೆ, ಇಲ್ಲಿ ಅರ್ಜಿ ಪ್ರಾರಂಭವಾಗುತ್ತೆ ಯಾವಾಗ ಅಂದರೆ ಜುಲೈ ಮತ್ತು ಆಗಸ್ಟ್ 2024ರಲ್ಲಿಯೇ ನಿಮಗೆ ಈ ಒಂದು 30,000 ಪೋಸ್ಟ್ ಆಫೀಸ್ಗಳಿಗೆ ಇಲ್ಲಿ ಅಧಿಸೂಚನೆಯನ್ನು ಕೊಡ್ತಾರೆ. ಅರ್ಜಿ ಆರಂಭವಾಗುತ್ತೆ. ಯಾಕಂದರೆ ಜೂನ್ 4ಕ್ಕೆ ರಿಸಲ್ಟ್ ಬರುತ್ತೆ, ಜುಲೈ ಅಥವಾ ಆಗಸ್ಟಲ್ಲಿ ನಿಮಗೆ ಬರುತ್ತೆ. ನೆಕ್ಸ್ಟು ಶೀಘ್ರದಲ್ಲೇ ಪ್ರಕಟವಾಗುತ್ತೆ. ಹಾಗಾಗಿ ಇದನ್ನು ಯಾಕೆ ನಿಮಗೆ ಮುಂಚೆ ನಿಮಗೆ ಹೇಳಿದ್ದೇನೆ ಅಂದರೆ, ಇಲ್ಲಿ ಮುಖ್ಯವಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ನೋಟ್ಸ್ಗಳನ್ನು ತಗೊಳ್ಳಿ, ಹಾಗೆ ಬುಕ್ಸ್ಗಳನ್ನು ತಗೊಂಡು ಪ್ರಿಪೇರ್ ಆಗಿ ಒಳ್ಳೆಯ ಸ್ಟಡಿ ಮಾಡಿ ಈ ಒಂದು ಜಾಬನ್ನು ಗಿಟ್ಟಿಸ್ಕೊಳ್ಳಿ ಅಂತ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.